ಗಣಪತಿ ಬಾಪ್ಪ ಮೋರ್ಯ. ಹಿಂದೂ ಮಹಾ ಗಣಪತಿ ಗಣಪತಿ ಬೇಕಾದವ ಬೇಕಾದ ಮಾಡ್ಲಿ, ಎಲ್ಲೇ ಹೋದ್ರು ಎಲ್ಲೇ ಹೋದ್ರು ಹಿಂದೂ ಮಹಾಗಣಪತಿ ಹುಡುಗರ ಹವ, one and only Hindu Maha Ganapati Ganapati Harihar Harihar one and only Hindu Hindu Maha Maha Ganapati Ganapati Harihar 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 ತಾಲೂಕಿನಲ್ಲಿ ಹಿಂದೂ ಮಹಾಗಣಪತಿ ಹುಡುಗರ ಹವ, king of the king Hindu Maha Ganapati Ganapati Harihar Harihar one and only Jai Shriram. Everybody Jai Shriram.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರಥಮ ಪೂಜಕ ವಿಘ್ನ ನಿವಾರಕ ಗಣಪತಿಗೆ ಎಲ್ಲರೂ ನಾವು ಅತ್ಯಂತ ವಿಜೃಂಭಣೆಯಿಂದ ಹಿಂದೂ ಮಹಾಸಭಾ ಗಣಪತಿ ವತಿಯಿಂದ ಇವತ್ತು ಇಲ್ಲಿ ಗಣಪತಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇದು ಆಗಲೇ 6ನೇ ವರ್ಷದ ಗಣಪತಿ ಹಬ್ಬ. ಇಲ್ಲಿ ನಮ್ಮ ಹರಿಹರದಲ್ಲಿ ಹಿಂದೂ ಮಹಾಸಭಾ ಗಣಪತಿ ವರ್ಷ ವರ್ಷದಲ್ಲೂ ಅತ್ಯಂತ ವಿಜೃಂಭಣೆಯಿಂದ ಅತ್ಯಂತ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಬಂದಿರೋದು ನಮಗೆಲ್ಲರೂ ಸಂತೋಷದ ವಿಚಾರ. ಲಕ್ಷಾಂತರ ಸಂಖ್ಯೆಯಲ್ಲಿ ನಾವು ಇಲ್ಲಿ ಭಕ್ತರನ್ನು ನೋಡ್ತೀವಿ. ಪ್ರತಿಯೊಂದು ಹಬ್ಬದಲ್ಲೂ ಕೂಡ ನಾವೇನು ಹಿಂದೂ ಹಬ್ಬಗಳನ್ನು ಆಚರಿಸ್ತಾ ಇದ್ದೀವಿ, ಅದರಲ್ಲಿ ವಿಶೇಷವಾಗಿ ಗಣಪತಿ ಹಬ್ಬವನ್ನು ನಾವು ಹಿಂದೂ ಹಬ್ಬವಾಗಿ ಆಚರಿಸ್ತಾ ಇದ್ದೀವಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಹಿಂದೂಗಳು ಬಂದು ಇಲ್ಲಿ ಗಣಪತಿಯ ದರ್ಶನ ಪಡೀತಾರೆ. ಗಣಪತಿ ಹಬ್ಬದ ನಿಮಿತ್ತವಾಗಿ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಳ್ಳಲಾಗ್ತದೆ. ಹಿಂದೂ ಮಹಾಸಭಾ ಗಣಪತಿಯ ಹಬ್ಬ ನಮ್ಮ ಹರಿಹರಕ್ಕೆ ಒಂದು ಹೆಮ್ಮೆಯ ಹಬ್ಬ. ನಾವೆಲ್ಲರೂ ಅತ್ಯಂತ ವಿಜೃಂಭಣೆಯಿಂದ ಈ ಹಿಂದೂ ಮಹಾಸಭಾ ಗಣಪತಿಯನ್ನು ಆಚರಿಸೋಣ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸಿ ಮಂಗಳಕಾರಕನಾಗಿರುವಂಥ ಗಣೇಶನು ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ಹಿಂದೂ ಮಹಾಗಣಪತಿಯ ಪ್ರಥಮ ಪೂಜೆ ಬಹಳ ವಿಜೃಂಭಣೆಯಿಂದ, ಭಕ್ತಿಯಿಂದ, ಎಲ್ಲರ ಭಕ್ತಿಯಿಂದ ನೆರವೇರಿಸಲಾಯಿತು. ಹಾಗೂ ಇದು 6ನೇ ವರ್ಷ ಹಿಂದೂ ಮಹಾಗಣಪತಿ ವಿಜೃಂಭಣೆಯಿಂದ ಪ್ರತಿ ವರ್ಷ ವರ್ಷಕ್ಕೂ ಹೆಚ್ಚಿನ ರೀತಿ ವಿಜೃಂಭಣೆಯಿಂದ ನೆರವೇರುತ್ತಿದೆ. ಇದಕ್ಕೆ ಎಲ್ಲ ನಮ್ಮ ಸದ್ಭಕ್ತರ ಸಹಕಾರ ಹೆಚ್ಚಿನ ರೀತಿಯಲ್ಲಿ ನೀಡಿದ್ದಾರೆ. ಅವರಿಗೂ ನಮ್ಮ ಹಿಂದೂ ಮಹಾಗಣಪತಿ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳ ವತಿಯಿಂದ ಅವರಿಗೆ ಎಲ್ಲರಿಗೂ ಅಭಿನಂದನೆ ಹಾಗೂ ಧನ್ಯವಾದಗಳನ್ನು ಸಲ್ಲಿಸಲು ಇಚ್ಛೆಪಡ್ತೇನೆ. ಹಾಗೂ ನಮಗೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟವರಿಗೂ ನಿಮಗೂ ಧನ್ಯವಾದ ತಿಳಿಸುತ್ತೇನೆ. ಧನ್ಯವಾದಗಳು.
ಹಿಂದೂ ಜಾಗರಣ ವೇದಿಕೆ ಅಡಿಯಲ್ಲಿ ಹಿಂದೂ ಮಹಾಗಣಪತಿ ಹಬ್ಬವನ್ನು ಹರಿಹರದಲ್ಲಿ 6ನೇ ವರ್ಷದ ಹಬ್ಬವನ್ನು ಅದ್ಧೂರಿ ಈ ಮೊದಲನೇ ಪೂಜೆ ಇವತ್ತು ಪ್ರತಿಷ್ಠಾಪನಾ ಪೂಜೆ ನಾವು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀವಿ. ಹರಿಹರದ ಮಾತೆಯರು ಹಾಗೂ ಹಿಂದೂ ಯುವಕರು ಎಲ್ಲ ಪ್ರಮುಖರು ಸೇರಿ ಇವತ್ತು ಪೂಜೆಯನ್ನು ಆಚರಿಸಿ ಯಶಸ್ವಿ ಮಾಡಿದ್ದೀವಿ. 14ನೇ ತಾರೀಕಿಗೆ ಈ ವಿಸರ್ಜನಾ ಕಾರ್ಯಕ್ರಮ ಎಲ್ಲರೂ ಹರಿಹರದ ಜನತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಯಶಸ್ವಿ ಮಾಡಬೇಕಂತಂದೇಳಿ ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಹಿಂದೂ ಮಹಾಗಣಪತಿ ವತಿಯಿಂದ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಇದು ಮಾಡ್ತೀನಿ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹಾಗೂ ಹರಿಹರದ ಜನತೆಗೂ ಹಿಂದೂ ಮಹಾಗಣಪತಿ ಸಮಿತಿ ಹಾಗೂ ಹಿಂದೂ ಜಾಗರಣ ವೇದಿಕೆಯ ವತಿಯಿಂದ ಸರ್ವರಿಗೂ ಶುಭಾಶಯಗಳು ತಿಳಿಸುತ್ತಾ, ಹಿಂದೂ ಮಹಾಗಣಪತಿ ಉತ್ಸವ harihar ನಗರದ ಪೇಟೆ ಆಂಜನೇಯ ಆವರಣದಲ್ಲಿ ಕಳೆದ 6 ವರ್ಷಗಳಿಂದ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಬರುತ್ತಿದ್ದು, ಇವತ್ತು ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಮಾಡುವ ಮೂಲಕ ನಗರದ ಗಣ್ಯರ ಸಮ್ಮುಖದಲ್ಲಿ ಪ್ರಥಮ ಪೂಜೆಯನ್ನು ಸಲ್ಲಿಸಿ ಸುಮಾರು 19 ದಿನಗಳ ಕಾಲ ಇಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು. 9ನೇ ದಿನಕ್ಕೆ ಹೋಮ ಹವನಗಳ ಹಮ್ಮಿಕೊಳ್ಳಲಾಗುವುದು ಹಾಗೂ ನಂತರದ ದಿನಗಳಲ್ಲಿ ಅನ್ನ ಸಂತರ್ಪಣೆ ಸೇರಿದಂತೆ ಬೃಹತ್ ಶೋಭಾಯಾತ್ರೆಯ ಮೂಲಕ ಗಣೇಶ ವಿಸರ್ಜನೆಯನ್ನು ಕೂಡ ಹಮ್ಮಿಕೊಳ್ಳೋದು. ಸುಮಾರು ಲಕ್ಷಾಂತರ ಜನರು ಸೇರುವ ಒಂದು ಶೋಭಾಯಾತ್ರೆಯಲ್ಲಿ ನಾಡಿನ ಹಲವು ಜಿಲ್ಲೆಗಳಿಂದ ಜನರು ಆಗಮಿಸ್ತಾರೆ ಅಂತ ಹೇಳ್ತಾ, ಮತ್ತು ಎಲ್ಲರೂ ಸರ್ವರು ಈ ಒಂದು ಮಹಾಮಂಟಪವನ್ನು ಈ ಮೈಸೂರು ಅರಮನೆಯ ಮಾದರಿಯಲ್ಲಿ ಈ ಬಾರಿ ಮಂಟಪವನ್ನು ನಿರ್ಮಿಸಿದ್ದು, ಸರ್ವರು ಆಗಮಿಸಿ ಗಣೇಶನ ದರ್ಶನವನ್ನು ಪಡಿಬೇಕಂತ ಉತ್ಸವ ಸಮಿತಿ ಹಾಗೂ ಹಿಂದೂ ಜಾಗರಣ ವೇದಿಕೆಯಿಂದ ಕೇಳ್ಕೊಳ್ತೇವೆ.
ಸಮಸ್ತ ಹರಿಹರದ ಜನತೆಗೆ ಹಿಂದೂ ಮಹಾಸಭಾ ವತಿಯಿಂದ ಗಣೇಶ ಹಾಗೂ ಗೌರಿ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ ಅಂತ ಹೇಳ್ಕೊಳ್ಳೋಕ್ಕೆ ನಾವೆಲ್ಲರೂ ಹೆಮ್ಮೆ ಪಡ್ತೀವಿ. ಮತ್ತೊಂದು ಏನಪ್ಪ ಅಂದ್ರೆ, ನಮಗೆ ಇಡೀ ಹರಿಹರದಲ್ಲಿ ಏನು ಇವತ್ತು harihar ಅಂತ ಹೇಳ್ತಾ ಇಲ್ಲ, ರಾಜ್ಯದ ತುಂಬ ಗೌರಿ ಗಣೇಶನ ಕೂರಿಸಿ ಅತಿ ವಿಜೃಂಭಣೆಯಿಂದ ಮಾಡ್ತಾರೆ. ಈಗ ಕಳೆದ ಮಹಾರಾಷ್ಟ್ರ ಸರ್ಕಾರದಲ್ಲಿ ಒಂದು ಗಣಪತಿ ಮಂಡಲಕ್ಕೆ 25,000 ಅಂತ ಅನುದಾನ ನೀಡಿದ್ದಾರೆ. ಹಂಗೆ ನಮ್ಮ ರಾಜ್ಯದಲ್ಲಿಯೂ ಎಲ್ಲ ಸಂಘಗಳಿಗೆ ಕೊಟ್ಟರೆ ಒಂದು ಒಳ್ಳೇದಾಕತಿ ಅಂತ ನಾನು ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
harihar ನಗರದಲ್ಲಿ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಆದ ಕಾರಣ ನಮ್ಮ ಹರಿಹರೇಶ್ವರನು ಇಲ್ಲಿ ನೆಲೆಸಿರ್ತಾನೆ. ಕರ್ನಾಟಕವೇ ಕಣ್ಣೆತ್ತಿ ತಲೆ ಎತ್ತಿ ನೋಡುವಂಥ ನಮ್ಮ ಹಿಂದೂ ಮಹಾಗಣಪತಿ 19ನೇ ದಿನ ಲಕ್ಷ ಲಕ್ಷಾಂತರ ಜನ ಮಹಿಳೆಯರು ಮತ್ತು ಯುವಕರು ಸೇರಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾರೆ. ಆದ ಕಾರಣ ನಮ್ಮ ಕರ್ನಾಟಕದ ಜನ ನಮ್ಮ ಕಡೆನೂ ಬಂದು ನಮ್ಮ ಗಣೇಶನ ಉತ್ಸವವನ್ನು ನೋಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಎಲ್ಲರಿಗೂ ನಮ್ಮ ಹರಿಹರದ ಸಮಸ್ತ ನಾಗರಿಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹಾಗೂ ಹಿಂದೂ ಮಹಾಗಣಪತಿ ವತಿಯಿಂದನೂ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಹಿಂದೂ ಮಹಾಗಣಪತಿಯನ್ನು ವೀಕ್ಷಣೆ ಮಾಡ್ಲಿಕ್ಕೆ ಬನ್ನಿರಿ. ಇಲ್ಲಿ ನಡೀತಕ್ಕಂಥ ಧಾರ್ಮಿಕವಾದ ಹಾಗೂ ನಮ್ಮ ಸಂಸ್ಕೃತಿಗೆ ಅನುಗುಣವಾಗಿ ನಡೀತಕ್ಕಂಥ ಒಂದು ಕಾರ್ಯಕ್ರಮಗಳಿಗೆ ತಾವೆಲ್ಲ ಸಹಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಹಿಂದೂ ಮಹಾಗಣಪತಿಯನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂದು ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಹಾಗೂ ನಮ್ಮ ಪ್ರತಿ ವರ್ಷ ನಡೀತಿದ್ದಂಗೆ DJ ವ್ಯವಸ್ಥೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಆಮೇಲೆ ವರಿಷ್ಠ ಅಧಿಕಾರಿಗಳು, SP madam ಅವರೆಲ್ಲ ಅಪೋಸ್ ಮಾಡಿದ್ದಾರೆ. ಈ ವಿಚಾರವಾಗಿ ಅದಕ್ಕೆ ಕೆಲವೊಂದು ಕಡಿವಾಣಗಳನ್ನು ಹಾಕಲಿ ಅಂತಂದು ನಾವು ಬೇಕಿದ್ರೆ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀವಿ. ಆದರೆ ಡಿಜೆನೇ ಬೇಡ, ಸಂಪೂರ್ಣವಾಗಿ ಅದನ್ನು ನಿಷೇಧ ಮಾಡಿರಿ ಅಂತಕ್ಕಂಥ ವಿಚಾರ ತುಂಬ ದುಃಖ ತಂದಿದೆ ನಮಗೆ. ಯಾಕೆಂದರೆ ನಾವು DJ ಹಾಕಿ ಕೆಲವೊಬ್ಬರು ಕುಡಿದು ಗಿಡ್ದು ಮಾಡ್ತಾರೆ, ಆದರೆ ಎಲ್ಲ ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ಕುಡಿದು ಮಾಡೋ ಅಂಥದ್ದು ವ್ಯವಸ್ಥೆ ಅಲ್ಲ. ಇದನ್ನು ತುಂಬ ಸಾಂಪ್ರದಾಯಿಕವಾಗಿ ನಾವು ಹಿಂದೂ ಮಹಾಗಣಪತಿಯವರು ತಗೊಂಡು ಹೊರಟಿದ್ದೀವಿ. ಇದು ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಸಹಕರಿಸಿ ಹಾಗೂ ನಾವು ಜಿಲ್ಲಾಧಿಕಾರಿಗಳಿಗಾಗಲಿ SP madam ಅವರಿಗಾಗಲಿ ಮನವಿ ಮಾಡೋದೇನು ಅಂದರೆ, ನಾವು ಕಾನೂನನ್ನ ಪರಿಪಾಲನೆ ಮಾಡ್ತೀವಿ, ಆದರೆ ದಯಮಾಡಿ ನಮ್ಮ ಒಂದು ಸಂಪ್ರದಾಯನ ಕಡಿವಾಣ ಹಾಕಿ ಇಲ್ಲಿಗೆ ನಮ್ಮನ್ನು ಒಂದು ಬೇಜಾರಾಗುವಂಥ ಒಂದು ಮನಸ್ಥಿತಿಗೆ ತರಬಾರ್ದು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ BIS hallmark ಆಭರಣಗಳು, ಮುಖ್ಯ ರಸ್ತೆ, harihar.
ತಪೋವನ ಹೆಸರೇ ಹೇಳುವಂತೆ ತಪಸ್ಸು ಮಾಡುವ ಸ್ಥಳ. ಕಾಯಿಲೆಯಿಂದ ದೇಹದ ಸ್ವಾಸ್ಥ್ಯ ಕಳೆದುಕೊಂಡು ಬರುವ ಮನಸ್ಸುಗಳು ಇಲ್ಲಿ ತಪಸ್ಸು ಮಾಡಿ ತಮ್ಮ ದೇಹದ ಕೊಳೆಯನ್ನು ತೊಳೆಯುವುದರ ಜೊತೆಗೆ ಎಲ್ಲಾ ಸಮಸ್ಯೆಗಳನ್ನು ವಾಸಿ ಮಾಡಿಕೊಳ್ಳುವ ತಪೋಭೂಮಿ ಈ ತಪೋವನ. ಆರೋಗ್ಯಪೂರ್ಣ ದಾವಣಗೆರೆಯ ಜೊತೆಗೆ ಇಡೀ ವಿಶ್ವವೇ ಉತ್ತಮ ಆರೋಗ್ಯವನ್ನ ಹೊಂದಬೇಕೆನ್ನುವುದು ಡಾಕ್ಟರ್ ಶಶಿಕುಮಾರ್ ಅವರ ಕನಸಾಗಿದೆ.
Nakshatra TV local news, ಇದು ನಿಮ್ಮದೇ ಧ್ವನಿ.